Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಪರಿಹಾರ ಮಾತ್ರ ನೀವು ಆರಾಮಾಗಿ ಯಾವಾಗ ಬೇಕಾದರೂ ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನಂಬಿಕೆ ಇಟ್ಕೊಂಡು ಮಾಡ್ಕೊಳ್ಳುವಂಥವರಿಗೆ ಇದು ಸಮಯ, ದಿನ, ವಾರ, ತಿಥಿ ಅಂತ ಏನೂ ಇಲ್ಲ ಸ್ನೇಹಿತರೆ. ಅಷ್ಟು ಅದ್ಭುತವಾಗಿರುವಂಥದ್ದು. ನಾವು ಮಂತ್ರ, ಪೂಜೆ, ರೆಮಿಡಿ ಇದನ್ನೆಲ್ಲವೂ ಎಷ್ಟು ನಂಬಿಕೆಯಿಂದ ಮಾಡ್ಕೊಳ್ತೀವಿ. ದುಡ್ಡಿನ ಆಕರ್ಷಣೆಗೋಸ್ಕರ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ, ಸಂಬಂಧಗಳನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೋಸ್ಕರ, ನಮ್ಮ ಮನೆಯನ್ನು ನಾವು ಸುಂದರವಾಗಿ ಇಟ್ಕೊಳ್ಳೋದಕ್ಕೆ, ನಮ್ಮ ಕರಿಯರ್ ಲೈಫನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಈ ರೀತಿ ಹಲವಾರು ನಮಗೆ ಅನ್ನಿಸ್ತಾ ಇರುತ್ತಲ್ವ, ಅವುಗಳಲ್ಲಿ ಎಲ್ಲವೂ ಚೆನ್ನಾಗಿರಬೇಕು. ಮುಖ್ಯವಾಗಿ ಮನುಷ್ಯನಿಗೆ ಈಗಿನ ಒಂದು ಪ್ರಧಾನ ಸಮಸ್ಯೆ ಅಂದರೆ ದುಡ್ಡು ಕಾಸಿನ ಸಮಸ್ಯೆ. ಮಕ್ಕಳಿಗೆ ಫೀಸ್ ಕಟ್ಟೋದಾಗಲಿ, ಹೆಂಡ್ತಿಗೆ ಏನಾದರೂ ತಗೊಡೋದಾಗಲಿ, ಬಾಡಿಗೆ ಕಟ್ಟಬೇಕು, ನಾವು ಮಕ್ಕಳ ಫೀಸ್ ಆಗಿರಬಹುದು, ಅಥವಾ ಇನ್ನೇನೋ ಸಾಲ ಮಾಡ್ಕೊಂಡಿದ್ದೀವಿ ನಮ್ಮ ಜೀವನೋಪಾಯಕ್ಕಾಗಿ, ಈ ರೀತಿ ನಾವು ತುಂಬ ಕಷ್ಟಪಡ್ತಾ ಇರ್ತೀವಿ. ಅಂತಹವರು ಈಸಿಯಾಗಿ ಸ್ನೇಹಿತರೆ, ನಾವು ಪ್ರಕೃತಿಯಲ್ಲಿ ಈ ಬ್ರಹ್ಮಾಂಡಕ್ಕೆ ಯಾವಾಗ ಕನೆಕ್ಟ್ ಆಗ್ತೀವಿ, ನಂಬಿಕೆಯಿಂದ ಮಾಡ್ಕೊಳ್ತೀವಿ ನೋಡಿ, ಅದು ನಮಗೆ ತುಂಬ ವರ್ಕ್ ಆಗುತ್ತೆ. ಈ ಪರಿಹಾರವನ್ನು ನೀವು ಫಸ್ಟೇ ನಾನು ತಿಳಿಸಿದೆ, ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು. ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಣಕಾಸು ಅಂತ ನಾನು ಫಸ್ಟೇ ತಿಳಿಸಿದೆ. ಹಣಕಾಸನ್ನು ನಾವು ಈ ಸಂಪಾದನೆ ಮಾಡಬೇಕು, ಕಷ್ಟಪಡಬೇಕು. ಸುಮ್ಮನೆ ನಮಗೆ ಹಾಗೆ ಬಾ ಅಂದರೆ ಬರೋದಿಲ್ಲ. ದುಡ್ಡು ಯಾರಿಗೂ ಅಷ್ಟೇ ಸ್ನೇಹಿತರೆ, ಸುಮ್ಮನೆ ಸಿಗೋದಿಲ್ಲ. ನಾವು ಕಷ್ಟಪಟ್ಟು ಅದನ್ನು ತುಂಬ ಒಂದು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಏಕೆಂದರೆ ನಾವು ಯಾವುದೇ ಒಂದು ರೀತಿಯ ಸಂಪಾದನೆ ಅನ್ನೋದು ಮಾಡ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಎಷ್ಟೇ ನಾವು ಪೂಜೆ ಪುನಸ್ಕಾರಗಳು ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ವರ್ಕ್ ಆಗೋದಿಲ್ಲ. ನಾವು ಹಾರ್ಡ್ ವರ್ಕ್ ಮಾಡಬೇಕು, ಕೆಲಸ ಮಾಡಬೇಕು, ಅದರ ಜೊತೆ ನಾವು ಭಗವಂತನನ್ನು ಕೇಳ್ಕೊಳ್ಬೇಕು. ಆಗ ಮಾತ್ರ ನಾವು ಮಾಡಿದಂಥ ಈ ಪರಿಹಾರಗಳಿಗೆ ಸೂಕ್ತವಾದಂಥ ಒಂದು ಪರಿಹಾರವನ್ನು ತಪ್ಪದೇ ಸಿಗುತ್ತೆ. ಇದನ್ನು ಯಾರು ಬೇಕಾದರೂ ಯಾವ ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ಎಲ್ಲರಿಗೂ ಕೂಡ ದುಡ್ಡು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ನಮಗೆ ಧನಾಕರ್ಷಣೆ ಆಗಬೇಕು ಅಂತ ನಾವು ಕೇಳ್ಕೊಳ್ತಾ ಇರ್ತೀವಲ್ವ, ಆ ಧನಾಕರ್ಷಣೆ ಅನ್ನೋದು ಒಂದು ಮ್ಯಾಜಿಕ್ ಥರ ಕೆಲಸ ಮಾಡೋದಿಲ್ಲ. ಆದರೆ ನಾವು ದುಡಿತಾ ಇದ್ದೀವಿ ಅಂತ ಹೇಳಿದ್ರೆ ಈ ಸಂಖ್ಯೆಗಳು ಅನ್ನೋದು ಇರುತ್ತಲ್ವ, ಈ ಸಂಖ್ಯೆಗಳು ಎಷ್ಟು ಕೆಲಸ ಮಾಡುತ್ತೆ ಅಂದರೆ ನಿಜವಾಗ್ಲೂ ನಮಗೆ ಧನದ ದ್ವಾರಗಳು ಮುಚ್ಚೋಗಿದ್ದಾಗ ಅದು ಕ್ಲೋಸ್ ಆಗಿರುತ್ತೆ. ಎಷ್ಟು ಪ್ರಯತ್ನ ಪಟ್ಟರು, ಏನೇ ಒಂದು ನಾವು ಕೆಲಸ ಹಾರ್ಡ್ ವರ್ಕ್ ಮಾಡ್ತಾಯಿದ್ರು ಕೂಡ ಅದು ನಮಗೆ ಕ್ಲೀನಾಗಿ ದುಡ್ಡು ಅನ್ನೋದು ಬರೋದಿಲ್ಲ. ಇನ್ನೂ ಸಾಲದ ಮೇಲೆ ಸಾಲ ಮಾಡ್ಕೊಳ್ತಾ ಇರ್ತೀವಿ. ಯಾವುದೇ ಸಂಬಂಧಗಳಲ್ಲೂ ಕೂಡ ನಂಬಿಕೆ ಅನ್ನೋದು ಗೊತ್ತಿಲ್ಲ, ಉಳಿಸ್ಕೊಳ್ಳೋಕ್ಕೆ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಆದರೆ ಈಗ ತಿಳಿಸುವಂಥದ್ದು ನೀವು ಸಾಧಾರಣವಾಗಿ ಇದನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ನಮ್ಮ ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಲೆಗ್ಗು ಈ ರೀತಿ ನಮ್ಮ ಲೆಫ್ಟ್ ಸೈಡ್ ಅನ್ನೋದು ಇರುತ್ತಲ್ವ, ಆ ಕಡೆ ತುಂಬಾ ಒಂದು ಈ ಸಂಖ್ಯೆಗಳನ್ನು ಬರ್ಕೊಳ್ಳೋದ್ರಿಂದ ಆ ಸಂಖ್ಯೆಗಳಿಂದ ನಮಗೆ ಎಷ್ಟು ಪಾಸಿಟಿವ್ ಆಗಿ ಬರುತ್ತೆ ಅಂತ ಹೇಳಿದ್ರೆ ನೀವು ತುಂಬಾ ಆಶ್ಚರ್ಯ ಪಡ್ತೀರಾ. ನಾನು ಫಸ್ಟೇ ತಿಳಿಸಿದೆ, ಇದಕ್ಕೆ ನಾವು ಸಮಯ ಕೂಡ ಇಲ್ಲ ಅಂತ ಹೇಳಿದೆ ನಾನು. ಇದಕ್ಕೆ ಯಾವ ಪೆನ್ ತಗೊಳ್ಬೇಕು, ಏನು ಮಾಡ್ಕೊಳ್ಬೇಕು ಅಂತ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆರಾಮಾಗಿ ನೀವು ಇದನ್ನು ಬರ್ಕೊಳ್ಬಹುದು. ಆದರೆ ಕಂಟಿನ್ಯೂಸ್ ಆಗಿ ಮೂರು ದಿನ ಬರ್ಕೊಳ್ಬೇಕಾಗುತ್ತೆ. ಏಕೆಂದರೆ ಈಗ ತಿಳಿಸುವಂಥ ಜಾಗ ಅದು ಅಷ್ಟೊಂದು ಇಂಪಾರ್ಟೆಂಟು, ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ. ನಮ್ಮನ್ನು ಉತ್ತಮವಾದ ಸ್ಥಾನದಲ್ಲಿ ನಿಲ್ಲಿಸುವಂಥ ಕೆಲಸ ಇದು ಮಾಡುತ್ತೆ. ಏಕೆಂದರೆ ಕಲಿಯುಗದಲ್ಲಿ ಮಂತ್ರಗಳನ್ನು ಜಪ ಮಾಡಿದ್ರೆ, ದೇವರ ನಾಮಗಳನ್ನು ಸ್ಮರಣೆ ಮಾಡಿದ್ರೆ ನಮಗೆ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಅದೇ ಥರ ನಾವು ನಂಬಿಕೆ ಇಟ್ಟು ಮಾಡಿಕೊಂಡಾಗ ಈ ಸಂಖ್ಯೆಗಳಲ್ಲಿ ಕೂಡ ಅಷ್ಟೊಂದು ಶಕ್ತಿ ಅನ್ನೋದಿದೆ ಸ್ನೇಹಿತರೆ. ಯಾರಿಗೇ ಆಗಿರಬಹುದು, ಕುಬೇರನಾಗುವಂಥ ಯೋಗ ಕೂಡ ಕೂಡಿ ಬರುತ್ತೆ. ಏಕೆಂದರೆ ಧನದ ದ್ವಾರಗಳು ಅನ್ನೋದು ತೆರೆದುಕೊಂಡಾಗ ನಾವು ಬಯಸಿದಂಥ ಜೀವನ ನಾವು ಪಡ್ಕೊಳ್ಳೋದಕ್ಕೆ ತುಂಬಾ ಅದೃಷ್ಟ ಅನ್ನೋದು ಒಲ್ದು ಬರುತ್ತೆ. ಮನುಷ್ಯನಿಗೆ ಎಷ್ಟೇ ಕಷ್ಟಪಟ್ಟು ದುಡಿತಾ ಇದ್ರು, ಹಾರ್ಡ್ ವರ್ಕ್ ಮಾಡ್ತಾಯಿದ್ರು, ಅದರ ಜೊತೆ ಉತ್ತಮವಾದಂಥ ಮಾಡ್ಕೊಳ್ಬಹುದಾದಂಥ ಒಂದು ಅದೃಷ್ಟದ ಸಂಖ್ಯೆಗಳು ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಯಾಕಂದರೆ ನಾವು ಈಗ ಮಂತ್ರಗಳಿಗೆ ಎಷ್ಟೊಂದು ಪ್ರಾಮುಖ್ಯತೆ ಕೊಡ್ತೀವಿ, ದೇವರ ನಾಮಗಳಿಗೆ. ಈಗಿನ ಕಾಲದಲ್ಲಿ ಇವುಗಳನ್ನು ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು, ನಮ್ಮ ಇಚ್ಛೆಗಳು ನೆರವೇರುವಂಥದ್ದು. ಅದೇ ಥರನೇ ನಾವು ನಮ್ಮ ಎಡಗಾಲಿನ ಮೇಲೆ ಈ ಸಂಖ್ಯೆಯನ್ನು ರಾತ್ರಿ ಮಲಗುವಂಥ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕು. ಯಾಕಂದರೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಮಾಡ್ಕೊಳ್ಬಹುದಲ್ವಾ ಅಂತ ಕೂಡ ಕೇಳಬಹುದು. ನಿಮಗೇನಾದರೂ ನಾವು ಅದನ್ನು ಮಾಡಿಕೊಂಡ್ರೆ ನಮಗೇನು ಅಬ್ಜೆಕ್ಷನ್ ಇರೋದಿಲ್ಲ, ಮಾಡ್ಕೊಳ್ತೀವಿ ಅನ್ನೋದಾದರೆ ಆರಾಮಾಗಿ ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ರಾತ್ರಿ ಇನ್ನೇನು ನಾವು ಎಲ್ಲ ಕೆಲಸಗಳು ಆಗಿ ಮಲ್ಕೊಳ್ತೀವಿ ಅನ್ನುವಂಥ ಒಂದು ಐದು ಹತ್ತು ನಿಮಿಷದಲ್ಲಿ ಮಾಡಿಕೊಂಡಾಗ ಸಾಕು. ಇದನ್ನು ಬರಿಬೇಕು. ಎಡಗಾಲಿನ ಮೇಲೆ ಈಗ ತಿಳಿಸುವಂಥ ಸಂಖ್ಯೆಗಳನ್ನು ನಾವು ಬರ್ಕೊಂಡಿದ್ದೇವೆ. ಬರೆಯುವಾಗ ನಾವು ಒಂದೇ ಹೇಳ್ಕೊಳ್ಬೇಕು, ನಮಗೆ ದುಡ್ಡು ಬಂದಾಗ ನಾವು ಎಷ್ಟು ಖುಷಿಯಾಗಿರ್ತೀವಿ, ಎಷ್ಟು ಹ್ಯಾಪಿಯಾಗಿರ್ತೀವಿ, ಆ ರೀತಿ ನಮ್ಮ ಆದಾಯ ಯಾವ ರೀತಿ ಇರುತ್ತೆ ಅದರ ಮೇಲೆ ನೋಡಿಕೊಂಡಿದ್ದೆ ನಮಗೆ ಇನ್ನಷ್ಟು ಜಾಸ್ತಿ ಸಿಗುವಂತೆ ಮಾಡು ಅಂತಂದ್ಬಿಟ್ಟು ನಾವು ಪ್ರಕೃತಿಯನ್ನು ಕೇಳ್ಕೊಳ್ಬೇಕು, ಬ್ರಹ್ಮಾಂಡವನ್ನು ಕೇಳ್ಕೊಳ್ಬೇಕು. ಆ ನಂಬಿಕೆಯಿಂದ ಮಾಡಿಕೊಂಡಾಗ ಎಡಗಾಲಿನ ಮೇಲೆ ಈ ಸಂಖ್ಯೆಗಳನ್ನು ಬರ್ಕೊಂಡು ನಾವು ಹಾಗೆ ಈ ಸಿಂಬಲನ್ನು ಕೂಡ ಹಾಕ್ಕೊಂಡಾಗ ನೋಡಿ, ಒಂದು ಮೂರು ದಿನ ಕಂಟಿನ್ಯೂಸ್ ಆಗಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರಾತ್ರಿ ಮಲಗುವಾಗ ಬರ್ಕೊಂಡು ತದನಂತರ ಇದನ್ನು ಒಂದು ನಾವು ಸ್ವಲ್ಪ ನಡಿಬೇಕು ಸ್ನೇಹಿತರೆ. ನೋಡಿ, ಫೈವ್ ಟು ಝೀರೋ ಅಂತ ನೀವು ಬರ್ಕೊಳ್ಬೇಕಾಗುತ್ತೆ. ಹಾಗೂ ಈ ಸಿಂಬಲನ್ನು ಕೂಡ ನೀವು ಬರ್ಕೊಂಡಾದಮೇಲೆ ಯಾವ ಪೆನ್ನಾದರೂ ತಗೊಳ್ಳಿ, ಇಂತಹದೇ ಪೆನ್ನು ಅಂತ ಏನೂ ಇಲ್ಲ. ತಗೊಂಡಿದ್ದೆ ಬರ್ಕೊಂಡು ಎಡಗಾಲಿನ ಮೇಲೆ ಬರ್ಕೊಂಡು ನಡಿಬೇಕು. ಈ ಥರ ನಡೆದು ಬಿಟ್ಟು ನೀವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಆರಾಮಾಗಿ ನಿಮ್ಮ ಪಾಡಿಗೆ ನೀವು ಮಲ್ಕೊಳ್ಳಿ. ನೋಡಿ, ನಿಮಗೊಂದು ಬದಲಾವಣೆ ಅನ್ನೋದು ಯಾವ ರೀತಿ ಆಗುತ್ತೆ ಅನ್ನೋದು ಆ ನಂಬಿಕೆಯಿಂದ ಮಾಡಿಕೊಂಡಾಗ ತಪ್ಪದೆ ನಿಮ್ಮ ಕೋರಿಕೆ ಅನ್ನೋದು ಈಡೇರೇ ಈಡೇರುತ್ತೆ ಅಂತ ನಾನು ಅಷ್ಟು ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಇದರಿಂದ ಒಳ್ಳೆಯದಾಗಲಿ. ಮೂರು ದಿನ ಕಂಟಿನ್ಯೂಸ್ ಆಗಿ ನೀವು ಮಾಡಿ, ಅದಕ್ಕೆ ಮೇಲೆ ಕೂಡ ಮಾಡ್ಕೊಳ್ಬಹುದಾ ಅನ್ನೋದಾದರೆ ನಿಮ್ಮ ಸಮಯ ನೋಡಿಕೊಂಡು ಮಾಡ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಒಂದು ಖರ್ಚಿಲ್ಲ, ಸಮಯ ಕೂಡ ನಾವು ಇಡಬೇಕು ಅಂತಿಲ್ಲ. ಎಷ್ಟು ದಿನ ಬೇಕಾದರೂ ಮಾಡ್ಕೊಳ್ಬಹುದು. ಒಳ್ಳೆಯದಾಗಲಿ. ಧನ್ಯವಾದಗಳು.